ಸರ್, ನಾನು ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರ್ತೀನಿ ಪ್ರತಿ ಸುದ್ದಿಗೋಷ್ಠಿಗಳಾದಾಗಲೆಲ್ಲ ತುಂಬ ಸರಳವಾಗಿರ್ತೀರ. ನಾನು ಕಂಡಂತೆ ಈ ಈ ರಾಜಕೀಯ ಹಿನ್ನೆಲೆ ಇರೋರ ಮಕ್ಕಳನ್ನ ಹಿಡಿಯೋದಕ್ಕಾಗಲ್ಲ ಅಂತಾರೆ, ಮಾತಾಡ್ಸೋದಕ್ಕಾಗಲ್ಲ ಅಂತ ಅಂತಾರೆ. ಅವ್ರ ಹಿಂದೆ ಮುಂದೆ ಎಲ್ಲ ಬೌನ್ಸರ್ಗಳು ಇದೆಲ್ಲ ಓಡಾಡೋದನ್ನ ಗಮನಿಸಿದ್ದೀನಿ. ಬಟ್ ನಿಮ್ಮ ನೀವು ಬಂದಿದ್ದು ಕೂಡ ಸರಳವಾಗೇ ಬಂದ್ರಿ, ಸರಳವಾಗೇ ಓಡಾಡ್ತಾ ಇದ್ದೀರಾ. ಹೇಗೆ ನಿಮ್ಮ ಥರ ಇರೋದಕ್ಕೆ ಸಾಧ್ಯ ಅಂತ ಹೇಳಿ, ಈ ಬೌನ್ಸರ್ಗಳ ಅಗತ್ಯ ಯಾವತ್ತು ನಿಮ್ಗೆ ಬರಲಿಲ್ವಾ? ಹೆಂಗೆ ಸಾಧ್ಯ ಅಂತ ಈ ಥರ ಇರೋದಕ್ಕೆ?
ಇಲ್ಲ, ಅದೇನು ದೊಡ್ಡ ವಿಚಾರ ಅಲ್ಲ. ನಾವು ನಾರ್ಮಲಾಗಿ ಎಲ್ಲ ನೀವೇ ನೀವು ಹೇಗಿರ್ತೀರ ಅದೇ ರೀತಿ ನಾವು ಇರ್ತೀವಿ. ಸೊ ಕೆಲವೊಂದು ಕಡೆ ಈಗ ಏನೋ ಒಂದು ಕ್ರೌಡಲ್ಲಿ ನಾವು ಏನೋ ಒಂದು ಇವೆಂಟ್ ಇದೆ ಅನ್ನೋ ಕಡೆ ಅವಶ್ಯಕತೆ ಇರುತ್ತೆ. ಈ ಥರ ನಮ್ಮ ಫಿಲಮ್ ಇವೆಂಟ್ಸು ಇನ್ನೊಂದು ಕಡೆ ಅದ್ರ ಅವಶ್ಯಕತೆ ಇರಲ್ಲ, ಅಥವಾ ಜನ ದಿನ ದಿನದ ದಿನದ ಲೈಫ್ ಸ್ಟೈಲಲ್ಲಿ ಏನು ಅವಶ್ಯಕತೆ ಇರಲ್ಲ. So depends on the situation ಅಷ್ಟೇ. ಆಮೇಲೆ ನಮ್ಮ ನಾವು ಎಷ್ಟು ನಾರ್ಮಲ್ ಆಗಿರ್ತೀವಿ ಅಷ್ಟು ಜನಕ್ಕೆ ಹತ್ರ ಆಗ್ತೀವಿ, ಜನರು ಕನೆಕ್ಟ್ ಆಗ್ತೀವಿ. ಆಮೇಲೆ ಜನರಿಂದ ನಾವು ಎಕ್ಸ್ಪೀರಿಯನ್ಸಸ್ಸಿಂದನೇ ನಾವು ಬೆಳೆಯೋಕ್ಕಾಗೋದಲ್ವ. ಸೊ ನಾವು ಜನರಿಗೆ ಮನ್ಸು ಮುಟ್ಟಕ್ಕೆ ಏನು ಮಾಡಬೇಕು ಅದು ಮಾಡಬೇಕು ಅಷ್ಟೇ.
ಸರ್, ಇವತ್ತು KamalSridevi ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದೆ. ಹಲವು ವಿಶೇಷತೆಗಳಿಂದ ಈ ಸಿನಿಮಾ ಒಂಥರ ಜನರಿಗೆ ಹತ್ರ ಆಗಿದೆ ಅಂತಲೇ ಹೇಳ್ಬೋದು. ನಿಮ್ಮ ತಂದೆಯವರಿಗೆ ಈ ಸಿನಿಮಾದ ಬಗ್ಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ? ಈ ಸಿ KamalSridevi ಅಂತ ಬಂದಾಗ ಅವ್ರು ಕೊಡುವಂಥ ಟಿಪ್ಸ್ಗಳೇನು, ಏನೇನು ಹೇಳ್ತಾರೆ ಈ ಸಿನಿಮಾದ ಬಗ್ಗೆ ಅಂತ ಹೇಳಿ?
ಅಂದರೆ ಅವರು ಸಿನಿಮಾ ಬಗ್ಗೆ ಅಷ್ಟು ಟಿಪ್ಸ್ ಕೊಟ್ಟಿಲ್ಲ ಅಂದರೂ ಓವರಾಲ್ ಸಿನಿಮಾ ಹೇಗಿರಬೇಕು ಅನ್ನೋದು ಅವರು ಆ್ಯಸ್ ಅನ್ ಆಡಿಯನ್ಸ್ ನೋಡಿ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಅದರಿಂದ ಹೇಳ್ತಾರೆ. ಒಂದು ಹೋಲ್ಸಮ್ ಒಂದು ಎಂಟರ್ಟೈನ್ಮೆಂಟ್ ಆಗಿರ್ಬೇಕು ಸಿನಿಮಾ. ಒಂದು ಪಾತ್ರದಲ್ಲಿ ಒಂದು ಎಲ್ಲ ಪಾತ್ರಗಳಿಗೂ ಒಂದು ವೆಯ್ಟೇಜ್ ಅನ್ನೋದು ಇರಬೇಕು. ಯಾರೇ ನಮ್ಮ ಬ್ಯಾನರಲ್ಲಿ ಬಂದು ಕೆಲಸ ಮಾಡಿದ್ರು ಅವರು ಖುಷಿಯಿಂದ ಹೋಗಬೇಕು ಅನ್ನೋದು ಅವ್ರು ಯಾವಾಗಲೂ ಹೇಳಿದ್ದಾರೆ. ಸೊ ಅದನ್ನು ನಾವು ಈ ಸಿನಿಮಾದಲ್ಲಿ ಅಚೀವ್ ಮಾಡಿದ್ದೀವಿ. ಎಲ್ಲ ಟಚ್ವುಡ್ ಎಲ್ಲರೂ ಖುಷಿಯಾಗಿ ಹೋಗಿದ್ದಾರೆ, ಖುಷಿಯಾಗಿ ಕೆಲಸ ಮಾಡಿದ್ದಾರೆ. ಸೊ ಅದು ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಓಕೆ, ಬರ್ಬೋದಿತ್ತು, ನೀವು ಕರೀಲಿಲ್ವಾ? ಅಪ್ಪ ನಮ್ಮ ಟ್ರೈಲರ್ ಲಾಂಚ್ ಆಗ್ತಿದೆ ಬನ್ನಿ, ಆಶೀರ್ವಾದ ಮಾಡಿ ಅಂತ ಆ ಥರ ಕರೆದಿದ್ದೇನಾರು ಇಲ್ವಾ ಅಂತ ಹೇಳಿ. ಆ ಸಾಧ್ಯತೆಗಳು ಬರೋ ಸಾಧ್ಯತೆಗಳಿತ್ತ ಆ ಥರ ಕರೆದಾಗ ಅವರು ಕರೆದಿದ್ದು?
ಇಲ್ಲ, ಅವ್ರು ಕರೆದ್ರೆ ಬರಲ್ಲ ಅಂತಲ್ಲ, ಕರೆದು ಖುಷಿಯಾಗೇ ಬಂದಿರ್ತಿದ್ರು. ಬಟ್ ಏನಂದರೆ ಅವರು ಏನಂದರೆ ಈ ಸಿನಿಮಾಗೆ ಅಟೆನ್ಷನ್ ಹೋಗ್ಬೇಕು ಹೊರತು ನಾವು ಪರ್ಸ್ನಲ್ ರಿಲೇಷನ್ಶಿಪ್ಪಿಂದನೋ ಇನ್ನೊಂದಿಂದನೋ ಅದರಿಂದ ಅಟೆನ್ಷನ್ ಡೈವರ್ಟ್ ಆಗಬಾರ್ದು. ಸೊ ಅದರಿಂದ ನೀನು ಸಿನಿಮಾ ಮಾಡ್ತಿದ್ಯಾ, ಸಿನಿಮಾ ಕಡೆ ಫೋಕಸ್ ಮಾಡಿ, ಸಿನಿಮಾಗೆ ರೀಚ್ ಮಾಡ್ಸೋದಕ್ಕೆ ಏನು ಮಾಡಬೇಕು ಅದು ಮಾಡು. ನಾಳೆ ದಿನ ಸಿನಿಮಾ ರಿಲೀಸ್ ಆಗಿದ್ದೀರ ನಾನು ಬಂದು ನೋಡೇ ನೋಡ್ತೀನಿ, ಅವತ್ತಿನ ದಿನ ನಿನಗೆ ಏನು ಬ್ಲೆಸ್ಸಿಂಗ್ಸ್ ಮಾಡಬೇಕು ಮಾಡೇ ಮಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ.
ಓಕೆ ಸರ್, ಓವರ್ ಆಲ್ experience ಹೇಗಿತ್ತು ಸರ್? KamalSridevi ಅಂತ ಬಂದಾಗ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಇದ್ರ ಬಗ್ಗೆ, ಈ ಜರ್ನಿ ಬಗ್ಗೆ ಏನೆಲ್ಲ ನೆನಪಾಗುತ್ತೆ, ಏನೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಓವರ್ ಆಲ್ ಎಕ್ಸ್ಪೀರಿಯನ್ಸ್ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಅನ್ಬೋದು. ಯಾಕಂದರೆ ಒಂದ್ಸತಿ ಒಂದು ಆ್ಯಕ್ಟ್ರಾಗಿ ಕೆಲಸ ಮಾಡ್ಬೇಕಾದ್ರೆ ಕೆಲವೊಂದು ಸತಿ ನಾವು ಬರೀ ಆ ಪಾತ್ರದ ನೋಡ್ತೀವಿ ಹೋಗ್ತೀವಿ. ಇಲ್ಲಿ ಪ್ರೊಡಕ್ಷನು ನಮ್ಮದೇ ಆಗಿರೋದ್ರಿಂದ ಸೊ ಡೇ ಒನ್ನಿಂದ ಪ್ರತಿಯೊಂದು ಹಂತದಲ್ಲೂ ನಾವು ಇನ್ವಾಲ್ವ್ ಆಗಿದ್ದಾಗ ಅದ್ರ ಜರ್ನಿ ಬೇರೆ ಥರನೇ ಇರುತ್ತೆ. ಸೊ ಸ್ಕ್ರಿಪ್ಟಿಂಗ್ ಸ್ಟೇಜಿಂದನೂ ಅದ್ರ ಬಗ್ಗೆ ನಾ ಎಲ್ಲನೂ ವರ್ಕ್ ಮಾಡಿದ್ರಿಂದ ನನಗೆ ಪಾತ್ರ ಮಾಡ್ಬೇಕಾದ್ರೆ ಈಸಿ ಆಯಿತು. ಯಾಕಂದರೆ ಎಲ್ಲನೂ ಗ್ರಹಿಸುತ್ತೆ. ಸೊ ಯಾವ್ಯಾವ ಪಾತ್ರದ ಏನೇನು ಇದೆ ಅಂತೆಲ್ಲ ಗೊತ್ತಿದ್ರಿಂದ ನನ್ನ ಪಾತ್ರಕ್ಕೆ ಏನೇನು ಅಳವಡಿಸ್ಕೋಬೇಕು ಅದನ್ನೆಲ್ಲ ಅಳವಡಿಸ್ಕೊಂಡು ಪರ್ಫಾರ್ಮ್ ಮಾಡೋಕ್ಕೆ ಈಸಿ ಆಯಿತು. ಬಟ್ ಈ ಪ್ರತಿಯೊಬ್ಬರೂ ಎಂಟೈರ್ ಟೀಮ್ ಸಪೋರ್ಟ್ ಮಾಡಿದ್ದಾರೆ. ರಾಜಿಂದ ಹಿಡಿದು ಈಸಿ ಅಲ್ಲ, ಒಬ್ಬ ನಟನಾಗಿ ಅವರು ಮೇನ್ ಸ್ಟ್ರೀಮ್ ಹೀರೋ ಆಗಿರ್ಬೇಕಾದ್ರೆ, ಒಬ್ಬ ಮಾಸ್ ಹೀರೋ ಆಗಿರೋರು ಎಲ್ಲ ಅವ್ರ ಕರಿಯರ್ನ ಒಂದು ವರ್ಷ ಸೈಡಿಗೆ ಇಟ್ಬಿಟ್ಟು ಒಂದು ಸಿನಿಮಾಗೆ ಪ್ರೊಡಕ್ಷನ್ ಸೈಡ್ ನಾನು ನೋಡ್ತೀನಿ, ಆ ಎಂಟೈರ್ ಜರ್ನಿ ಟ್ರಾವೆಲ್ ಮಾಡ್ತೀನಿ ಅನ್ನೋದು ಈಸಿ ಅಲ್ಲ. ಅದು ನಮ್ಮ ಸಿನಿಮಾಗೋಸ್ಕರ, ನನ್ನ ಫ್ರೆಂಡ್ಶಿಪ್ಗೋಸ್ಕರ ಅವ್ರು ಬಂದು ಮಾಡಿದ್ದಾರೆ. ಅದಕ್ಕೆ ನಾನು ಯಾವತ್ತೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಂದು ಟಾಕ್ ಇದೆ ಸರ್, ರಾಜಕಾರಣಿಗಳ ಮಕ್ಕಳು ರಾಜಕಾರಣಿಗಳೇ ಆಗೋದು ಜಾಸ್ತಿ. ಸೊ ನೀವು ಅಂದರೆ ಇದ್ದಾರೆ ರಾಜಕಾರಣಿ ಮಕ್ಕಳುಗಳು ಕೂಡ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದು ಸಾಕಷ್ಟು ಎಕ್ಸಾಂಪಲ್ಗಳಿದಾವೆ ನಮ್ಮ ಕಮ್ ಕಣ್ಣ ಮುಂದೆ. ನೀವು ಆ ಲೈನ್ ಬಿಟ್ಟು ಈ ಲೈನಿಗೆ ಬಂದಿದ್ದೀರಾ, ಮುಂದೊಂದು ದಿನ ಆ ಲೈನಿಗೂ ಹೋಗೋ ಸಾಧ್ಯತೆ ಇದೆಯಾ ಹೇಗೆ ಅಂತ ಹೇಳಿ?
ಅದ್ರ ಪಾಡಿಗೆ ಅದು ನಡೀತಾ ಇರುತ್ತೆ. ಅದನ್ನು ಸಿ ಅದೇನಾಗುತ್ತೆ, ಈಗ ಸಹಜವಾಗಿ ಒಂದು ಮನೇಲಿ ನಾವು ಬೆಳೆ ಬೆಳಿಬೇಕಾದ್ರೆ ದಿನ ಬೆಳಗ್ಗೆ ಜನರನ್ನು ಭೇಟಿ ಆಗ್ತಾ ಇರ್ತೀವಿ, ಅವರು ಕಷ್ಟ ಸುಖಗಳಲ್ಲಿ ನಾವು ಪಾಲ್ಗೊಂಡಿರ್ತೀವಿ. ಸೊ ಅದೆಲ್ಲ ನಮಗೆ ಒಂದು ಪಾಠ ಕಲಿಸ್ತಾ ಇರುತ್ತೆ. ಹಾಗೆ ನಾಳೆ ದಿನ ಅವರು ನಮ್ಮನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಯಾಕಾಗತ್ತೆ ಏನಕ್ಕಂದರೆ ರಾಜಕೀಯಕ್ಕೆ ಏನಕ್ಕೆ ಹೋಗ್ತಾರೆ ಸಹಜವಾಗಿ ರಾಜಕಾರಣಿಗಳು ಮಕ್ಕಳು ಅಂದರೆ, ಈಗ ನಮ್ಮ ತಂದೆ ಒಂದು ಮೂವತ್ತು ವರ್ಷ ರಾಜಕೀಯ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಯಾರು ಬಾಬು ಮೂವತ್ತು ವರ್ಷ ಮಾಡಿದಾಗ ಅವ್ರ ಬ ಜೊತೆಗೆ ಒಂದಷ್ಟು ಜನ ನಿಂತಿರ್ತಾರೆ. ನಾಳೆ ದಿನ ಅವ್ರು ಬಿಟ್ಟು ಅವ್ರು ಬೇರೆ ಕಡೆ ಹೋಗೋಕ್ಕಾಗಲ್ಲ. ಸೊ ನಮ್ಮ ಇಡೀ ಜೀವನ ನಾವು ನಿಮಗೋಸ್ಕರ ನಿಂತಿದ್ದೀವಿ, ನೀವು ಇವತ್ತು ಬಿಟ್ಟು ಹೋಗ್ಬಿಟ್ರೆ ನಾವೆಲ್ಲಿ ಹೋಗೋದು ಅನ್ನೋದೊಂದು ಪ್ರಶ್ನೆ ಮೂಡುತ್ತೆ, ಸಹಜವಾಗಿ ಮೂಡುತ್ತೆ. ಸೊ ಆ ಟೈಮಲ್ಲಿ ನಾವು ಬಿಟ್ಕೊಡೋಕ್ಕಾಗಲ್ಲ, ನಾವು ಅವ್ರ ಜೊತೆ ನಿಂತ್ಕೊಂಡು ನಾವು ಫೈಟ್ ಮಾಡಬೇಕಾಗತ್ತೆ. ನಾಳೆ ದಿನ ಅವ್ರಿಗೆ ಸಪೋರ್ಟಾಗಿ ನಾವು ನಿಲ್ಬೇಕಾಗತ್ತೆ. ಯಾಕಂದ್ರೆ ನಾವು ಬೆಳವಣಿಗೆ ಅವ್ರು ನಿಂತಿದ್ದಾಗ ಅವ್ರ ಬೆಳವಣಿಗೆಗೆ ನಾವು ನಿಲ್ಬೇಕಲ್ವಾ. ಸೊ ಆ ರೀತಿ ನಾವೆಲ್ಲ ಎಲ್ಲ ರಾಜಕೀಯಕ್ಕೆ ಹೋಗೋ ಸಂದರ್ಭಗಳು ಬರುತ್ತೆ. ಅದರಿಂದ ಅದು ಸ್ ಅದೊಂದು ಜವಾಬ್ದಾರಿನ ಅದೇ ರೀತಿ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ.
ಓಕೆ, ರಾಜವರ್ಧನ್ ಅವ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಅವ್ರ ಜೊತೆ ವರ್ಕ್ ಮಾಡಿದ್ದು, ಈ ಇಡೀ ಜರ್ನಿಲಿ ಯಾರ ಜೊತೆ ಕಳೆದಿದ್ದೀರಾ, ಅವ್ರ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಾ?
ರಾಜ್ ಬಗ್ಗೆ ಈ ಸಿನಿಮಾ ಅಂತಲ್ಲ, over all as a friend ತುಂಬ ಒಳ್ಳೆಯ ಫ್ರೆಂಡ್. ಯಾವತ್ತೂ ಏನೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ಸಿನಿಮಾ ಫೀಲ್ಡಲ್ಲೇ ಪರಿಚಯ ಆಗಿದ್ರು ಒಂದು ಆನೆಸ್ಟ್ ಫ್ರೆಂಡ್ಶಿಪ್ ಬೆಳೀತು. ಅದರಿಂದ ನಾವು ಯಾವಾಗಲೂ ಸಾಕಷ್ಟು ಸಿನಿಮಾ ನೋಡಿರ್ತೀವಿ ನೋಡ್ ನೋಡ್ತಿದ್ವಿ. ಆ ಜರ್ನಿಲೇ ಸ್ಟಾರ್ಟ್ ಆಗಿದ್ದು ನಮ್ಮ ಸಿನಿಮಾಗಳಲ್ಲಿ ಆಗಿದ್ದು ಕೆಲವೊಂದು ಮಿಸ್ಟೇಕ್ಸ್ಗಳನ್ನ ತಿದ್ಕೊಂಡು ಮಾಡೋದಕ್ಕೆ ನಾವೇ ಮಾಡೋಣ ಅಂತ ಶುರು ಮಾಡಿದಾಗ ಈ ಜರ್ನಿಗೆ ಈ ಪ್ರಾಜೆಕ್ಟ್ ಇಷ್ಟು ದೂರ ಬರೋಕ್ಕೆ ರಾಜೇ ಮೇನ್ ಕಾರಣ. ನನ್ನ ತಂದೆ ಕಾರಣನೂ ರಾಜು ಅಷ್ಟೇ ಕಾರಣರಾಗ್ತಾರೆ. ಯಾಕಂದರೆ ಇನ್ನು ನನಗೆ ಒಂದಿನಾನೂ ಯಾವುದು ಕಷ್ಟ ನನಗೆ ಗೊತ್ತು, ಇದು ಪ್ರೊಡಕ್ಷನ್ ಸೈಡಲ್ಲಿ ನನಗೆ ಇದಾಗಿ ಹೆಚ್ಚಾಗಿ ಬಿಟ್ಟಿಲ್ಲ. ಪ್ರತಿಯೊಂದು ಜವಾಬ್ದಾರಿನೂ ಅವ್ರು ತೊಗೊಂಡು ಅವ್ರು ಹ್ಯಾಂಡ್ಲ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವ್ರಿಲ್ಲ ಅಂದ್ರೆ ಈ ಪ್ರಾಜೆಕ್ಟ್ ಆಗ್ತಿರ್ಲಿಲ್ಲ.
ಓಕೆ, ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತಂದೆಯವರು ನೋಡ್ತಾರೆ ಅನ್ನೋದು ಹೋ- ಗೊತ್ತಿದೆ ನಮಗೆ, ನೋಡೇ ನೋಡ್ತಾರೆ ಮಗನ ಸಿನಿಮಾ ಅಂತ. ಸಿ ಎಮ್ನ ಏನಾದರೂ ನೋಡು ನೋಡೋದು ಕರೆಯೋ ಚಾನ್ಸಸ್ ಇದೆಯಾ ಅಂತ ಹೇಳಿ, ಯಾಕಂದ್ರೆ ಅಪ್ಪ ಮತ್ತೆ ಸಿ ಎಂ ಅವ್ರಿಗೊಂದು ಒಳ್ಳೆ ಬಾಂಧವ್ಯ ಒಡನಾಟ ಇದೆ, ಈ ಹಿನ್ನೆಲೆಯಲ್ಲಿ ಕೇಳ್ತಾ ಇದ್ದೀನಿ.
ಇಲ್ಲ, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿಲ್ಲ. ಯಾಕಂದರೆ ಅವ್ರ ಶೆಡ್ಯೂಲ್ ತುಂಬ ಟೈಟ್ ಇರುತ್ತೆ. ಆಮೇಲೆ ದಸರಾ ಸೀಸನ್ ಬೇರೆ, ಮೈಸೂರಲ್ಲಿ ಕಾರ್ಯಕ್ರಮಗಳು ಜಾಸ್ತಿ ಇರೋದ್ರಿಂದ ಸೊ ಅವ್ರು ಹೇಗಿರುತ್ತೆ ಅನ್ನೋ ಗೊತ್ತಿಲ್ಲ. ಫಸ್ಟ್ ರಿಲೀಸ್ ಆಗಿ ಎಲ್ಲ ರೆಸ್ಪಾನ್ಸ್ ನೋಡಿ ಆಮೇಲೆ ನಾನು ನೋಡೋಣ ಅಂತ ಸಿಚುವೇಶನ್ ಬಂದರೆ ನನಗೂ ಖುಷಿ ಆಗುತ್ತೆ. ಬಟ್ ಗೊತ್ತಿಲ್ಲ ಅವತ್ತಿನ ದಿನದ್ದು ಏನಿರುತ್ತೆ ನೋಡೋಣ ಅವತ್ತು.
ಎಸ್ ಸರ್, ಫೈನಲಿ ಅಭಿಮಾನಿಗಳಿಗೆ, ಸಿನಿಮಾ ಅಭಿಮಾನಿಗಳಿಗೆ ಕರೆದು ಬಿಡಿ, ಹತ್ತೊಂಬತ್ತಕ್ಕೆ ಸಿನಿಮಾ ಬರ್ತಾ ಇದೆ ನೋಡಿ ಅಂತ ಹೇಳಿ.
ಹತ್ತೊಂಬ ಇದೇ ಹತ್ತೊಂಬತ್ತಕ್ಕೆ KamalSridevi ರಿಲೀಸ್ ಆಗ್ತದೆ. ನಿಮ್ಮ ಹತ್ರದ ಚಿತ್ರಮಂದಿರಕ್ಕೆ ಬಂದು ದಯವಿಟ್ಟು ಸಿನಿಮಾ ನೋಡಿ. ಒಂದೊಳ್ಳೆ ಆನೆಸ್ಟ್ ಎಫರ್ಟ್ ಮಾ ಹಾಕಿದ್ದೀವಿ ಎಲ್ಲರೂ ಪ್ರತಿಯೊಬ್ಬರೂ. ನಿಮಗೆ ಟೂ ಅವರ್ಸ್ ಒಂದು ನಿಮಿಷನೂ ನಿಮಗೆ ಬೋರ್ ಆಗಲ್ಲ. ಒಂದು ಇಂಟ್ರೆಸ್ಟಿಂಗ್ ಸಿನಿಮಾ ತೋರಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Yes sir, thank you so much and all the best sir. ನಿಮ್ಮ ಸರಳತೆ ಹೀಗೆ ಇರಲಿ, ಜನರಿಗೆ ಈಸಿಯಾಗಿ ಸಿಗುವಂಥ ಜನನಾಯಕನಾಗಿ ಸರ್ ನೀವು, ಹಾಗೆ ಸ್ಟಾರ್ ಆಗಿ. Thank you sir, thank you so much.
Thank you thank you thank you.